ಸಮಸ್ತ ಬ್ರಾಹ್ಮಣ ಸಮಾಜ ಸೇವಾ ಸಂಘ ವಿಜಯಪುರ, ವಿಜಯಪುರ ರಕ್ತ ನಿಧಿ ಕೇಂದ್ರ ವಿಜಯಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರ 2025. ದಾನಗಳಲ್ಲಿ ಶ್ರೇಷ್ಠ ದಾನ ಎಂದರೆ ರಕ್ತದಾನ. ಏಕೆಂದರೆ ಜೀವನ್ಮರಣ ಹೋರಾಟದಲ್ಲಿರುವವರಿಗೆ ಬದುಕು ದೊರೆಯುತ್ತದೆ. ಮನುಷ್ಯ ಚಂದ್ರನ ಮೇಲೆ ಹೋದರೂ ಕೂಡ ಕೃತಕ ರಕ್ತ ತಯಾರಿಸಲು ಸಾಧ್ಯವಾಗಿಲ್ಲ. ಪ್ರತಿ 3 ತಿಂಗಳ ನಂತರ ರಕ್ತದಾನ ಮಾಡಬಹುದು. ಕನಿಷ್ಠ ಪಕ್ಷ ವರ್ಷಕ್ಕೊಮ್ಮೆಯಾದರೂ ರಕ್ತದಾನ ಮಾಡಬೇಕೆಂಬುದು ವೈದ್ಯರ ಸಲಹೆ. ದಿನಾಂಕ 11.03,2025ರಂದು ಬೆಳಗ್ಗೆ 9:30 ಗಂಟೆಯಿಂದ 5 ಗಂಟೆವರೆಗೆ ಶ್ರೀ ರುಕ್ಮಾಂಗದ ಪಂಡಿತರ ಸಮಾಧಿ, ಉಕ್ಕಲಿ ರಸ್ತೆ, ವಿಜಯಪುರದಲ್ಲಿ ಜರುಗಲಿದೆ ಎಂದು KB Kulkarni ಅವರು ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರಗಳು. ನಾಳೆ ಮಂಗಳವಾರ ಶ್ರೀ ರುಕ್ಮಾಂಗದ ಪಂಡಿತರ ಆರಾಧನೆ ನಿಮಿತ್ತವಾಗಿ ನಮ್ಮ ವಿಜಯಪುರದಲ್ಲಿ ವಿಜಯಪುರ ರಕ್ತ ಭಂಡಾರ ವತಿಯಿಂದ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಸಮಸ್ತ ಬ್ರಾಹ್ಮಣ ಸಮಾಜ ಸೇವಾ ಸಂಘ ವತಿಯಿಂದ ಆಯ್ದುಕೊಳ್ಳಲಾಗಿದೆ. ಈ ಶಿಬಿರದಲ್ಲಿ ವಿಶೇಷವಾಗಿ ಉದ್ಘಾಟಕರಾಗಿ ನಮ್ಮ ರುಕ್ಮಾಂಗ ಪಂಡಿತ ಸಮಾಧಿಯ ಟ್ರಸ್ಟಿಯಾದಂತಹ ಅರುಣ್ ಸೊಲಾಪುರಕರು ಬರ್ತಾ ಇದ್ದಾರೆ. ಬ್ರಾಹ್ಮಣ ಸಮಾಜದ ಮುಖಂಡರಾದಂತಹ ಶ್ರೀಯುತ ಪ್ರಕಾಶ್ ಅಕ್ಕಲಕೋಟವರು ಬರ್ತಾ ಇದ್ದಾರೆ. ಹಾಗೂ ಶ್ರೀ ಶ್ರೀಹರಿ ಗೊಳಸಂಗಿ ಅವರು, ಶ್ರೀ ಅರವಿಂದ ಜೋಶಿ ಅವರು, ಶ್ರೀ ಜ್ಞಾನೇಶ್ ಕುಲಕರ್ಣಿ ಅವರು, ಶ್ರೀಯುತ KB Kulkarni ಅವರು, ಶ್ರೀಯುತ ಸಂಪತ್ ಕುಲಕರ್ಣಿ ಅವರು, ಶ್ರೀಯುತ ಆನಂದ ಕುಲಕರ್ಣಿ ಅವರು ಹಾಗೂ ಡಾಕ್ಟರ್ ರವಿ ಜಾಗೀರ್ದಾರ್ ಅವರು, ಮನೋಜ್ ಶಾಪೂರ್ ಅವರು, ರಾಜೇಂದ್ರ ದೇಶಪಾಂಡೆ, ವೆಂಕಟೇಶ್ ಕುಲಕರ್ಣಿ, ವಲ್ಲಭ್ ಮನಗೂಳಿ ಹಾಗೂ ಅಲ್ಲಿಯ ವೇದಮೂರ್ತಿ ಪಂಡಿತರಾದಂತಹ ಶ್ರೀ ಕೃಷ್ಣ ಭಟ್ ಗಲಗಲಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಹಾಗೂ ಸಮಸ್ತ ಜನರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಬಂದು ರಕ್ತದಾನವು ಬಹಳ ಶ್ರೇಷ್ಠವಾದಂಥ ದಾನವಾಗಿದೆ. ಹಾಗೂ ಭವರೋಗ ವೈದ್ಯರಾಗಿರುವಂತಹ ಶ್ರೀ ರುಕ್ಮಾಂಗ ಪಂಡಿತರ ವಿಶೇಷವಾದ ಅನುಗ್ರಹಕ್ಕೆ ಎಲ್ಲರೂ ಪಾತ್ರ ಆಗಬೇಕಂತ ಮುಖಾಂತರ ಈ ಕೇಳ್ತಾ ಇದ್ದೀನಿ. ಸಮಯ ಬೆಳಗ್ಗೆ 10 ಗಂಟೆಗೆ ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಸಂಜೆವರೆಗೂ ಕೂಡ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಎಲ್ಲರೂ ಆಗಮಿಸಿ ಶೋಭೆ ತರಬೇಕಾಗಿ ನಮ್ಮ ವಿನಂತಿ. ಸ್ಥಳ ಶ್ರೀ ರುಕ್ಮಾಂಗ ಪಂಡಿತರ ಸಮಾಧಿ, ಉಕ್ಲಿ ರಸ್ತೆ, ವಿಜಯಪುರ. ಎಲ್ಲರಿಗೂ ಧನ್ಯವಾದಗಳು.